ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದ ಈ ದಿನ ಪಂಚಾಂಗ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದ ಒಟ್ಟಿಗೆ ಧನಸ್ಸು ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಹೇಗೆಲ್ಲ ಇರುತ್ತೆ, ಆಗಬಹುದಾದಂತಹ ತೊಂದರೆಗಳೇನು, ಅದರಿಂದ ಹೊರಬರೋದು ಹೇಗೆ, ನಿಮಗೆ ಅದು ಯಾವ್ಯಾವ ರೀತಿಯಿಂದ ಅನುಭವ ಸಿಗುತ್ತೆ, ನಾವದನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ಗುರೂಜಿಗಳ ಹತ್ರ ತಿಳ್ಕೊಳ್ತಾ ಹೋಗೋಣ. ಹಾಗೆ ಈ ಎಲ್ಲಾ ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರೂಜಿಗಳು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೆ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ಇವತ್ತಿನ ದಿನದ ನಮ್ಮ ಕಾರ್ಯಕ್ರಮದ ಒಂದು ಪ್ರಮುಖ ಅಂಗ, ಮೊದಲನೇ ಅಂಗ ಪಂಚಾಂಗ ಹಾಗೆ ತಿಥಿಯನ್ನ ನೋಡೋಣ ಗುರುಜಿ.
ನೋಡಿ, ಇವತ್ತು ತುಂಬಾ ವಿಶೇಷವಾದ ದಿನ, ಹುಣ್ಣಿಮೆ ಅಂತ ಹೇಳ್ತೀವಿ. ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು, ಶುಕ್ಲ ಪಕ್ಷ, ಪೂರ್ವಾಷಾಢ ನಕ್ಷತ್ರ ಇರುವಂಥದ್ದು, ವಿಷ್ಟಿಕರಣ, ಇವತ್ತು ಗುರುವಾರ. ವಿಶೇಷವಾಗಿ ಬೆಂಗಳೂರಿನ ಕಾಲಮಾನಕ್ಕೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆಗೆ ಸೂರ್ಯೋದಯ ಆಗುವಂಥದ್ದು, ಆರು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಸೂರ್ಯ ಸೂರ್ಯಾಸ್ತ ಆಗುವಂಥದ್ದು. ಮತ್ತು ಇವತ್ತಿನ ಒಂದು ಮುಹೂರ್ತ ಭಾಗದಲ್ಲಿ ರಾಹುಕಾಲದ ವಿಚಾರವಾಗಿ ನೋಡೋದಾದರೆ ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತೇಳು ನಿಮಿಷ ರಾಹುಕಾಲವಾಗಿರುವಂಥದ್ದು. ಯಮಗಂಡ ಕಾಲ ಆರು ಗಂಟೆ ಒಂದು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷ. ಗುಳಿಕ ಕಾಲ ಒಂದು ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದ್ರೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷವಾಗಿರುವಂಥದ್ದು.
ಓಕೆ ಗುರುಜಿ, ಇವತ್ತಿನ ದಿನದ ವಿಶೇಷತೆ ಏನಾದರೂ ಇದ್ರೆ ತಿಳಿಸ್ತೀರಾ?
ನೋಡಿ, ಇವತ್ತು ತುಂಬ ವಿಶೇಷ ಗುರುವಾರದ ಹೊತ್ತು ಗುರು ಪೂರ್ಣಿಮಾ ಅಂತ ಹೇಳ್ತೀವಿ, ಗುರು ವೇದವ್ಯಾಸರ ಒಂದು ಜಯಂತಿ ಅಂತ ಹೇಳ್ತೀವಿ. ಅಂದರೆ ಗುರುಗಳಿಗೆ ವಿಶೇಷವಾದ ನಮಿಸುವಂಥದ್ದು, ಗುರುಗಳಿಗೆ ಸ್ಮರಿಸುವಂಥದ್ದು, ಗುರು ಅಂದ್ರೇ ಒಂದು ಜ್ಞಾನ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ನೋಡಿ, ಒಬ್ರು ಯಾರೋ ಒಂದು ಅಕ್ಷರ ಒಂದು ಒಬ್ರ ಕಡೆಯಿಂದ ಕಲ್ತಿದ್ರೆ ಅದು ಕೂಡ ಒಂದು ಗುರುಗಳಿಗೆ ಸ್ಥಾನಮಾನವಾಗಿರುವಂಥದ್ದು.
ಹೌದು
ಅದಲ್ದಿರ ಅವರ ಅರಿವು ಅಂದರೆ ನಮ್ಮ ಒಂದು ವಚನ ಸಾಹಿತ್ಯದಲ್ಲೇ ಬಸವಣ್ಣವರು ಹೇಳ್ದಂಗೆ ಅರಿವೇ ಗುರು ಅಂತ ಅವ್ರು ಹೇಳಿದ್ರು.
ಹೌದು
ಅಂದರೆ ತಮ್ಮ ತಮ್ಮ ಅರಿವಿಗೆ ಅಂದರೆ ಪರಿಕಲ್ಪನೆಗೆ ಬಂದಿರುವುದೇ ಆ ಒಂದು ಜ್ಞಾನದ ಒಂದು ಜ್ಯೋತಿ ಅಂತ ಹೇಳ್ತೀವಿ, ಅದೇ ಗುರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಗುರು ಪೂರ್ಣಿಮೆಯೆಂದು ವಿಶೇಷವಾಗಿ ಯಾರು ಯಾವ ಕಡೆಯಿಂದ ನಿಮಗೆ ಜ್ಞಾನ ಸಿಕ್ಕಿದೆ, ಯಾರ ಕಡೆಯಿಂದ ಜ್ಞಾನ ಸಿಕ್ಕಿದೆ, ಅವರನ್ನು ಸ್ಮರಿಸುವುದರಿಂದ ನೆನೆಸುವುದರಿಂದ ವಿಶೇಷವಾದ ಜ್ಞಾನ ನಿಮಗೆ ಇನ್ನೂ ಯಥೇಚ್ಛವಾಗಿ ಲಭಿಸುತ್ತೆ. ಮತ್ತು ಈ ಒಂದು ಇರುವಂಥ ಪ್ರಪಂಚದ ಜ್ಞಾನ ಸಾಗರದಲ್ಲಿ ನಿಮಗೆ ಇನ್ನೂ ಆನಂದಮಯವಾಗುವಂಥದ್ದು ದಿನ ಇವತ್ತಿನ ವಿಶೇಷವಾದ ಗುರು ಪೂರ್ಣಿಮಾದ ಗುರುವಾರವಾಗಿದೆ.
ಓಕೆ ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿಯವರಿಗೆ ಗುರುವಾರದ ಈ ದಿನ ದಿನ ಭವಿಷ್ಯ ಏನಿದೆ ನೋಡೋಣ.
ನೋಡಿ, ಮೇಷರಾಶಿಯವರು ದೂರು ನೀಡುವುದು ಮತ್ತು ಜೀವನದ ಜೀವನದ ಮಟ್ಟದ ಬಗ್ಗೆ ಸ್ವಲ್ಪ ಅಸಮಾಧಾನ ಹೊಂದಿರುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಅಂದರೆ ಆರೋಪ ಮಾಡೋದಕ್ಕಿಂತ ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಳಲು ಇವತ್ತು ಒಂದು ಒಳ್ಳೆ ದಿನವಾಗಿರುವಂಥದ್ದು.
ಓಕೆ, ಮೇಷ ರಾಶಿಯವರಿಗೆ ನಿಮ್ಮನ್ನ ನೀವು ಸುಧಾರಿಸ್ಕೊಳ್ಳೋದಕ್ಕೆ ಇವತ್ತಿನ ದಿನ ಒಳ್ಳೆ ದಿನ ಆಗಿದೆ. ಅದನ್ನ ಹೇಗೆ ನೀವು ಉಪಯೋಗಿಸ್ಕೊಳ್ಬೇಕು ಅಂತಿದ್ದೀರಾ ಹಾಗೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇನ್ನು ಮುಂದಿನ ರಾಶಿ ವೃಷಭ ರಾಶಿ.
ನೋಡಿ, ವೃಷಭ ರಾಶಿಯವರಿಗೆ ಬಹುಕಾಲದ ಸಮಯದಿಂದ ಇವತ್ತು ನಿಮ್ಮ ಸಂಗಾತಿಯೊಂದಿಗೆ ಕಾಲ ಕಳೆಯಲು ನಿಮಗೆ ಒಂದು ಉತ್ತಮವಾದ ಸಮಯ ಸಿಗುತ್ತೆ. ಅದನ್ನು ಉಪಯೋಗಿಸ್ಕೊಳ್ಳಿ. ಅದರಿಂದ ನಿಮಗೆ ದಿನ ಆನಂದಮಯವಾಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ನೋಡಿ, ಯಾವುದೇ ಮುಂದುವರೆದ ಒಂದು ಬಳಲಿಕೆ ಆಗಿರ್ಬೋದು, ಮತ್ತು ಹೃದಯದ ಮೇಲೆ ಸ್ವಲ್ಪ ಅನಾವಶ್ಯಕ ಒತ್ತಡ ಇವತ್ತು ಜಾಸ್ತಿ ಆಗುವಂಥದ್ದು, ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಹಣಕಾಸಿನಲ್ಲಿ ಸುಧಾರಣೆ, ದೀರ್ಘಕಾಲದಿಂದ ಬಾಕಿ ಇರುವ ನಿಮ್ಮ ಬಿಲ್ಲುಗಳು ಪಾವತಿಸಲು ಇವತ್ತು ಅನುಕೂಲಕರವಾಗಿರುವಂಥ ದಿನ ಮಿಥುನ ರಾಶಿಯವರಿಗೆ ಆಗಿದೆ.
ಮಿಥುನ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಅನುಕೂಲಕರವಾದ ದಿನ ಆಗಿದೆ. ಇನ್ನು ಮುಂದಿನ ರಾಶಿ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ. ಕರ್ಕಾಟಕ ರಾಶಿ.
ನೋಡಿ, ಕರ್ಕಾಟಕ ರಾಶಿಯವರು ದೀರ್ಘಕಾಲದ ಲಾಭಗಳಿಗೆ ಶೇರ್ಸ್ ಆಗಿರ್ಬೋದು, ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, ಮತ್ತು ಎಫ್ ಡಿ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ಸ್ಗೆ ಯಾವುದೇ ಹೂಡಿಕೆಗೆ ಇವತ್ತು ಒಂದು ಒಳ್ಳೆ ದಿನ ಆಗಿರೋದ್ರಿಂದ ಇವತ್ತು ನೀವೇನಾದರೂ ಹೂಡಿಕೆಗೆ ಪ್ಲಾನ್ ಮಾಡಿಕೊಂಡ್ರೆ ಅದರಲ್ಲಿ ನೀವು ಮುಂದುವರಿಬೋದು, ನಿಮಗೆ ಯಶಸ್ಸು ಸಿಗುತ್ತೆ.
ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿನ ಯಶಸ್ಸು ಸಿಗುವಂತಹ ದಿನ. ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಆ ಕೆಲ್ಸವನ್ನ ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹ ರಾಶಿಯವರು ಮಂಕು ಕವಿದ ಮತ್ತು ಒತ್ತಡದ ದಿನಕ್ಕೆ ಮಂಗಳ ಹಾಡಲು ಒಂದು ಸಂತೋಷ ಕೂಡ ಕೂಟವನ್ನು ಯೋಜಿಸಿ, ಅಂದರೆ ಪ್ಲಾನಿಂಗ್ ಆಫ್ the day, ಅಂದರೆ ಒಂದು ಹೊರಗಡೆ ಹೋಗೋದಕ್ಕೆ ಪ್ಲಾನ್ ಮಾಡ್ಕೋಬೋದು. ಮಕ್ಕಳ ಸಾಂಗತ್ಯ ನಿಮ್ಮ ದೇಹವನ್ನು ಪುನಶ್ಚೇತನಗೊಳಿಸುತ್ತೆ. ಅಂದರೆ you will become active from yourself. ಅಂದರೆ ಮಕ್ಕಳ ಒಂದು ಸಾಂಗತ್ಯದಿಂದ ನಿಮ್ಮ ಮಕ್ಕಳಾಗಿರ್ಬೋದು ಮತ್ತು ನಿಮ್ಮ ಸುತ್ತಮುತ್ತಲಿನ ಒಂದು ಯಾರು ಚಿಕ್ಕ ಮಕ್ಕಳಿಂದ ನಿಮಗೆ ಆಕ್ಟಿವ್ ಆಗಿರುವಂಥ ದಿನ ಸಿಂಹರಾಶಿಯವರಿಗೆ ಇವತ್ತಾಗಿರುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ. ಕನ್ಯಾ ರಾಶಿಯವರಿಗೆ ಇವತ್ತಿನ ಗುರುವಾರದ ದಿನ ದಿನ ಭವಿಷ್ಯ ಏನಿದೆ ಗುರೂಜಿಗಳು ತಿಳಿಸ್ತಾರೆ.
ನೋಡಿ, ಕನ್ಯಾ ರಾಶಿಯವರು ದೀರ್ಘಕಾಲಕ ಒಂದು ಅನಾರೋಗ್ಯದಿಂದ ಇವತ್ತು ಚೇತರಿಸಿಕೊಳ್ಳುವಂಥ ಒಳ್ಳೆ ದಿನ. ಸ್ವಲ್ಪ ಮುಂಗೋಪ ಬರುವಂಥದ್ದು ಅಥವಾ ಸ್ವಾರ್ಥಿಗಳ ಒಂದು ವ್ಯಕ್ತಿತ್ವದ ಜೊತೆ ನೀವೇನಾದರೂ ಸಹವಾಸ ಮಾಡಿದ್ರೆ ಅದನ್ನು ತಪ್ಪಿಸ್ಕೊಳ್ಳಿ. ಇಲ್ಲಾಂದರೆ ಅನಗತ್ಯ ಅವರ ಒತ್ತಡ ನಿಮ್ಮ ಮೇಲೆ ಬರ್ಬೋದು, ಅವರ ಸಮಸ್ಯೆ ನಿಮಗೆ ಬರ್ಬೋದು, ಅದರಿಂದ ನಿಮ್ಮ ಸಮಸ್ಯೆ ಉಳ್ ಉಲ್ಬಣಗೊಳ್ಬೋದು. ಅದಕ್ಕೆ ಆದಷ್ಟು ಒಂದು ಶಾಂತ ಮನೋಭಾವದಿಂದ ಒಂದು ಸಮಾಧಾನದಿಂದ ಇದ್ದರೆ ಕನ್ಯಾ ರಾಶಿಯವರಿಗೆ ದಿನ ಶುಭವಾಗಿರುತ್ತೆ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ನಮ್ಗೆ ವಾಟ್ಸಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ನಾವು ಇವತ್ತು ತಗೊಳ್ತಾ ಇದ್ದೀವಿ. ವೀಕ್ಷಕರೇ, ನೀವು ಕೂಡ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ವಾಟ್ಸಪ್ ನಲ್ಲಿ ಪ್ರಶ್ನೆಯನ್ನ ಕಳುಹಿಸಿ ಅಥವಾ ಕಾಲ್ ಬೇಕಾದ್ರೂ ಮಾಡ್ಬೋದು. ಗುರೂಜಿಗಳು ನೇರ ಪ್ರಸಾರದಲ್ಲೇ ನಿಮ್ಮ ಜೊತೆ ಮಾತನಾಡ್ತಾರೆ. ಗುರುಜಿ ಪ್ರಶ್ನೆ ತಗೊಳ್ಬೋದಾ?
ಖಂಡಿತ.
ಇವರು ಹೆಸರು ಹೇಳ್ತಾ ಇದ್ದಾರೆ ನಿತ್ಯಾನಂದ ಅಂತ ಹೇಳಿ ಗುರುಜಿ.
ನಿತ್ಯಾನಂದ.
ಹೌದು, ನಿತ್ಯಾನಂದ. ಜನ್ಮ ದಿನಾಂಕ ಹೇಳ ಹದಿನೈದು ಮೂರು ಸಾವಿರದ ಒಂಬೈನೂರ ತೊಂಬತ್ತಾರು.
ಹ್ಮ್ ಹದಿನೈದು ಹಾಂ ಹಾಂ
ಮೂರು ಸಾವಿರದ ಒಂಬೈನೂರ ತೊಂಬತ್ತಾರು.
ಓಕೆ.
ಗುರೂಜಿ ಜನ್ಮ ಸಮಯ ಬಂದು ಮೂರು ಗಂಟೆ ಐವತ್ತೊಂಬತ್ತು ನಿಮಿಷ ಎ ಎಂಗಳಲ್ಲಿ, ಕಾರವಾರ ಗುರೂಜಿ ಸ್ಥಳ.
ಹ್ಞೂ ಹ್ಞೂ ಓಕೆ.
ಇವ್ರು ಕೇಳ್ತಾ ಇದ್ದಾರೆ, ಇವರ ಪ್ರೊಫೆಷನಲ್ ಗ್ರೋತ್ ಮತ್ತೆ ಬಿಸ್ನೆಸ್ ವಿಚಾರದ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಓಕೆ, ಹೆಸರಲ್ಲೇ ವಿಶೇಷ ಇದೆ, ನಿತ್ಯವೂ ಆನಂದವಾಗಿರುವಂಥ ನಿತ್ಯಾನಂದ ಹೆಸರು.
ನಿತ್ಯಾನಂದ.
ಆದರೆ ಅದಕ್ಕೆ ಬೇರೆ ಕೆಲವೊಂದು ಉಲ್ಲೇಖಗಳು ಕೊಟ್ಟಿದ್ದಾರೆ. ಆದರೂ ಲೌಕಿಕ ಜಗತ್ತಿಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ಆದರೆ ನಮ್ಮ ಒಂದು ಸಂಖ್ಯಾಶಾಸ್ತ್ರದ ಪ್ರಕಾರ ಅವ್ರ ಹೆಸರ ಪ್ರಕಾರದಲ್ಲಿ ಅವರಿಗೆ ಒಂದು ಒಳ್ಳೆ ಎನರ್ಜಿ ಆಕ್ಟಿವೇಶನ್ ಕೂಡ ಆಗುವಂಥದ್ದು. ಸೊ ನಾವು ತುಂಬ ಜನ ನಿತ್ಯಾನಂದ ಆಗಿರ್ಬೋದು, ಆನಂದ ಆಗಿರ್ಬೋದು, ಈ ಥರ ಹೆಸರುಗಳು ಸ್ವಲ್ಪ ಸದಾ ಆನಂದಮಯವಾಗಿರ್ತಾರೆ ಅಂತ ಒಂದು ಜಸ್ಟ್ ಒಂದು ನ್ಯೂಮರಾಲಜಿಕಲ್ ಅನಾಲಿಸಿಸ್ ನೋಡಿದ್ರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಜಾತಕದಲ್ಲಿ ಮಕರ ಲಗ್ನದ ಜಾತಕ, ಹುಟ್ಟಿರುವಂಥದ್ದು ಗುರುವಾರ, ಉತ್ತರಾಷಾಢ ನಕ್ಷತ್ರ, ಕನ್ಯಾ ರಾಶಿ ಆಗಿರುವಂಥದ್ದು, ಅಲ್ಲ ಮಕರ ರಾಶಿ ಆಗಿರುವಂಥದ್ದು. ಸೊ ಏನು ಪ್ರಶ್ನೆ ಇದೆ ಇವ್ರದ್ದು
ಪ್ರೊಫೆಷನಲ್ ಗ್ರೋತ್ ಮತ್ತೆ ಬಿಸ್ನೆಸ್ ಬಗ್ಗೆ ಕೇಳ್ತಾರೆ.
ನೋಡಿ. ಪ್ರೊಫೆಷನಲ್ ಗ್ರೋತ್, ದಶಮಾಧಿಪತಿಯಾದ ಶುಕ್ರ ಚತುರ್ಥ ಭಾವದಲ್ಲಿರುವಂಥದ್ದು ವಿಶೇಷ. ಬಟ್ ರಾಹು ಕೇತು ಆಕ್ಸಿಸ್ ಅಲ್ಲಿ ಎಲ್ಲಾ ಗ್ರಹಗಳಿದೆ. ರಾಹು ದಶೆ ನಡೀತಾ ಇದೆ. ರಾಹು ದಶೆನಲ್ಲಿ ಬುಧ ಅಂತರ್ದಶೆ ಸ್ವಲ್ಪ ನಿಧಾನ ಇದೆ. ಮುಂಬರುವ ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರೊಫೆಷನಲ್ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೇನು ಪ್ರಶ್ನೆ ಇದೆ ಅವ್ರದ್ದು?
ಬಿಸ್ನೆಸ್.
ಹಾ, ಬಿಸ್ನೆಸ್ ನೋಡಿ. ಬಿಸ್ನೆಸ್ಗೆ ಕಾರಕವಾದ ಗ್ರಹ ದಶಮಾಧಿಪತಿ ಗ್ರಹ. ದಶಮಾಧಿಪತಿ ಇಲ್ಲಿ ಶುಕ್ರನೇ ಆಗ್ತಾನೆ. ಮತ್ತು ಧನಕಾರಕ ಗ್ರಹ ಗುರು ಇವರಿಗೆ ವ್ಯಯಸ್ಥಾನದಲ್ಲಿದ್ದಾರಮ್ಮ. ಸೊ ಇವರಿಗೆ ಗುರು ವ್ಯಯಸ್ಥಾನದಲ್ಲಿದ್ರೆ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಖರ್ಚು ಎಷ್ಟೇ ಆದಾಯ ಇದ್ರೂ ಕೂಡ ಅದ್ರ ತಕ್ಕಂಗೆ ಉಳಿಸ್ಕೊಳಕ್ ಆಗ್ತಾ ಇರಲ್ಲ.
ಹ್ಮ್ ಹ್ಮ್
ಖರ್ಚುಗಳು ಯಥೇಚ್ಛವಾಗಿ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಅದು ಇವರಿಗೆ ಸಮಸ್ಯೆಗಳನ್ನ ತಂದು ಕೊಡುತ್ತೆ. ಲಗ್ನದಲ್ಲಿ ಚಂದ್ರ ಇರೋದ್ರಿಂದ ಮಾನಸಿಕ ಒತ್ತಡ ಇವರು ಯಾವಾಗಲೂ ಜಾಸ್ತಿ ಮಾಡ್ಕೊತಾ ಇರ್ತಾರೆ. ಅಂದ್ರೆ ಇರೋ ಒಂದು ಟೆನ್ಷನ್ಗಿನ ಜಾಸ್ತಿ ಒಂದು ಅತಿ ವಿಚಾರ ಮಾಡೋದ್ರಿಂದ ಟೆನ್ಷನ್ಸ್ ಜಾಸ್ತಿ ಆಗುವಂಥದ್ದು.
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ನಡೀತಾರ ದಶಾಭುಕ್ತಿ ಪ್ರಕಾರದಲ್ಲಿ ರಾಹು ದಶೆ ನಡೀತಾ ಇರೋದ್ರಿಂದ ದುರ್ಗೆ ಆರಾಧನೆ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ದುರ್ಗೆಯ ಮಂತ್ರ ಹೇಳುವಂಥದ್ದು, ಓಂ ರೀಂ ದುಮ್ ದುರ್ಗೆ ನಮಃ ಅಂತ ಹೇಳಿದ್ರೆ ಜಪ ಮಾಡಿದ್ರೆ ಒಳ್ಳೇದು. ಬಲಗೈ ಮಧ್ಯದ ಬೆರಳಲ್ಲಿ ಒಂದು ನೀಲಮಣಿ ಹರಳು ಧರಿಸೋದ್ರಿಂದ ಪ್ರೊಫೆಷನಲ್ ಗ್ರೋತ್ಗೆ ಮತ್ತು ಬಿಸ್ನೆಸ್ ಅಲ್ಲಿ ಸ್ಟೆಬಿಲಿಟಿ ಅಥವಾ ಬಿಸ್ನೆಸ್ ಅಲ್ಲಿ ಬೆಳೆಯೋದಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಇವೆರಡು ಪರಿಹಾರ ಮಾಡ್ಕೊಳ್ಳಿ, ಈಗ ತುಂಬಾ ಎಕ್ಸಲೆಂಟ್ ಆಗಿರುವಂತ ಭವಿಷ್ಯ ಇದೆ. ಜನವರಿಯಿಂದ ಸಮಯ ಚೆನ್ನಾಗಿದೆ.
ನಿತ್ಯಾನಂದ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಪ್ರಶ್ನೆಯನ್ನ ಕೇಳಿದ್ರಿ, ಅದಕ್ಕೆ ಪರಿಹಾರ ಕ್ರಮ ಜೊತೆಗೆ ಉತ್ತರವನ್ನ ಗುರೂಜಿಗಳು ವೆರಿ ಸಿಂಪಲ್ ಆಗಿ ಹೇಳಿದ್ದಾರೆ. ಅದನ್ನ ಕೂಡ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ನೀವು ಕೂಡ ಇದೇ ರೀತಿಯಾಗಿ ಪ್ರಶ್ನೆಗಳನ್ನ ಕಳುಹಿಸಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾರೋ ವಾಟ್ಸಪ್ ನಂಬರ್ಗೆ ಕಳುಹಿಸ್ಬೋದು, ಅಥವಾ ನೇರ ಪ್ರಸಾರದಲ್ಲಿ ಮಾತನಾಡಬೇಕು ಅಂದ್ರೆ ಲ್ಯಾಂಡ್ ಲೈನ್ ಅಥವಾ ಮೊಬೈಲ್ ನಂಬರ್ ಎರಡೂ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆ ಎರಡೂ ನಂಬರಲ್ಲಿ ನಿಮ್ಗೆ ಯಾವ ನಂಬರ್ ಅಂದ್ರೆ ಯಾವ ಕಾಲ್ ಕನೆಕ್ಟ್ ಆಗುತ್ತೆ ಆ ನಂಬರ್ನಲ್ಲಿ ನೀವು ಮಾತಾಡ್ಬೋದು ಅಂತ ಹೇಳ್ತಾ ಗುರೂಜಿ ನಾವು ಕನ್ಯಾ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದುವರ್ಸೋಣ ತುಲಾ ರಾಶಿ.
ಸೊ ನೋಡಿ, ತುಲಾರಾಶಿಯವರು ರಾತ್ರಿ ವೇಳೆಯಲ್ಲಿ ಇಂದು ನಿಮ್ಮ ಹಣದ ಪ್ರಯೋಜನವನ್ನು ಪಡೆಯುವ ಪೂರ್ತಿ ಸಾಧ್ಯತೆ ಇದೆ. ಏಕೆಂದರೆ ನಿಮಗೆ ನಿಮ್ಮ ಮೂಲಕ ಕೊಟ್ಟಿರುವ ಹಣ ಇಂದು ನಿಮಗೆ ಮರಳಿ ಸಿಗುವಂಥ ದಿನ. ಯಾಕಂದರೆ ತುಂಬ ಜನಕ್ಕೆ ಹಣದ ವಿಚಾರವಾಗಿ ತಾಪತ್ರಯ ಇರುತ್ತಲ್ವ, ಅವರೆಲ್ಲೋ ಒಂದು ಸಿಕ್ಕಾಕೊಂಡಿರ್ತಾರೆ.
ಹೌದು,
ಹಣ ಮರಳಿ ಪಡೆಯಲು ತುಲಾರಾಶಿಯವರು ತುಂಬ ಚೆನ್ನಾಗಿರುವಂಥ ದಿನ ನೋಡ್ತಾ ಬರ್ತೀವಿ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೋಡಿ, ವೃಶ್ಚಿಕ ರಾಶಿಯವರು ಇವತ್ತಿನ ಒಂದು ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ, ಒತ್ತಡವಾಗಿರುವಂಥ ದಿನ. ಯೋಗ, ಪ್ರಾಣಾಯಾಮ, ಧ್ಯಾನ ಇದರಿಂದ ದಿನ ಪ್ರಾರಂಭಿಸಿದರೆ ದಿನ ನಿಮಗೆ ಶುಭವಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಬಗ್ಗೆ ನೋಡ್ತಾ ಹೋಗೋಣ, ಧನುರ್ ರಾಶಿ.
ನೋಡಿ, ಧನುರಾಶಿಯವರಿಗೆ ಇವತ್ತು ಭೌತಿಕ ಚೈತನ್ಯ ತುಂಬ ಚೆನ್ನಾಗಿರುತ್ತೆ. ಕ್ರಿಯಾತ್ಮಕವಾಗಿರುವಂಥ ದಿನ. ಎಷ್ಟು ಕ್ರಿಯಾತ್ಮಕವಾಗಿ ನೀವು ಬಳಸ್ಕೊಂತೀರಾ ಅದರಿಂದ ದಿನ ಆನಂದಮಯವಾಗಿರುವಂಥದ್ದು ನೋಡ್ತೇವೆ.
ಧನು ರಾಶಿಯ ನಂತರ ಇನ್ನು ಮುಂದಿನ ರಾಶಿ ಮಕರ ರಾಶಿ.
ಇಂದು ನೀವು ಸಾಕಷ್ಟು ಸಕಾರಾತ್ಮಕ ಒಂದು ಪಾಸಿಟಿವ್ನೆಸ್ಸಿಂದ ಮನೆಯಿಂದ ಹೊರಗಡೆ ಬರ್ತೀರಾ. ಆದರೆ ಕೆಲವು ಅಮೂಲ್ಯ ವಸ್ತುವಿನ ಒಂದು ಕಳ್ಳತನ ಆಗುವ ಆಗುವಿಕೆ ಅಥವಾ ಏನೋ ಕಳ್ಕೊಳ್ಳುವಂಥದ್ದಿರುತ್ತೆ. ಇದರಿಂದ ನಿಮ್ಮ ಮನಸ್ಥಿಗೆ ಮನಸ್ಥಿತಿಗೆ ತೊಂದರೆ ಆಗ್ಬೋದು. ಆದಷ್ಟು ನಿಮ್ಮ ವಸ್ತುಗಳ ಬಗ್ಗೆ ಕಾಳಜಿ ಇರಲಿ ಅಂತ ಮಕರ ರಾಶಿಯವರಿಗೆ ಇವತ್ತು ದಿನ ಭವಿಷ್ಯವಾಗಿದೆ.
ಅವರ ಮನಸ್ಥಿತಿಗೆ ತೊಂದರೆ ಅಂದ್ರೆ ಗುರುಜಿ ಏನಾದ್ರೂ ಪರಿಹಾರ ಕ್ರಮಗಳನ್ನ ಹೇಳ್ತೀರಾ ಮಕರ ರಾಶಿಯವರಿಗೆ?
ನೋಡಿ, ಮೊದಲನೇದಾಗಿ ಜಾಗರೂಕತೆ ಇರಬೇಕು ವಸ್ತು ಕಳೆದುಕೊಳ್ಳೋದಕ್ಕಿಂತ ಮುಂಚೆ. ಆದರೆ ವಸ್ತು ಕಳೆದುಕೊಂಡ್ರೆ ಅದಕ್ಕೆ ಸೂಕ್ತವಾಗಿರುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಆದಷ್ಟು ರಾಶ್ಯಾಧಿಪತಿಯ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ ಅನ್ಬೋದು, ಅಥವಾ ಓಂ ಶುಂ ಶುಕ್ರಾಯ ನಮಃ. ಯಾಕಂದರೆ ಮಕರ ರಾಶಿಗೆ ಯೋಗಕಾರಕ ಗ್ರಹ ಶುಕ್ರನೇ ಆಗಿರೋದ್ರಿಂದ ಅದನ್ನು ಮಾಡಿಕೊಂಡ್ರೆ ಅವರಿಗೆ ಒತ್ತಡ ಮತ್ತು ಮನಸ್ಥಿತಿಗೆ ತೊಂದರೆ ಆಗದೇ ಇರಂಗೆ ಅವರಿಗೆ ಇರುವಂಥ ದಿನ ಆಗಿರುವಂಥದ್ದು.
ಓಕೆ, ಮಕರ ರಾಶಿಯವರು ಈ ಒಂದು ಪರಿಹಾರ ಕ್ರಮವನ್ನ ಇವತ್ತಿನ ದಿನದ ಮಟ್ಟಿಗೆ ನೀವು ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯವರು ಜೀವನದಲ್ಲಿ ಆಸಕ್ತಿದಾಯಕ ವಿಷಯಗಳನ್ನು ಸಂಭವಿಸಲು ನೀವು ದೀರ್ಘಕಾಲದಿಂದ ಕಾಯುತ್ತಿದ್ದಲ್ಲಿ ನಿಮಗೆ ಸ್ವಲ್ಪ ಆದರೂ ಇವತ್ತು ಪರಿಹಾರ ಸಿಗುವುದು ಮತ್ತು ಪರಿಹಾರ ದೊರಕುವಂಥದ್ದು ಖಚಿತವಾಗಿರುವಂಥದ್ದು ನೋಡ್ತೇವೆ.
ಕುಂಭರಾಶಿಯ ನಂತರ ಇನ್ನು ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ಮನೆಯ ಕೆಲಸ ನಿಮಗೆ ಯಾವಾಗಲೂ ಒಂದು ತುಂಬ ಹೊರೆ ಅನಿಸ್ಬೋದು, ಇವತ್ತು ಸ್ವಲ್ಪ ಜಾಸ್ತಿ ಅನಿಸ್ಬೋದು. ಮತ್ತು ನಿಮ್ಮ ಸುತ್ತಮುತ್ತಲಿನ ಒಂದು ಮನೆಯ ಸದಸ್ಯರಾಗಿರ್ಬೋದು, ಸುತ್ತಮುತ್ತಲಿನ ಬಂಧು ಬಾಂಧವರು ನಿಮಗೆ ಒಂದು ಖುಷಿ ವಿಚಾರ, ಒಂದು ಸಹಾಯ ಮಾಡುವಂಥ ದಿನ ಆಗಿರುವಂಥದ್ದು.
ಓಕೆ, ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಕಂಪ್ಲೀಟ್ ಆಗಿದೆ ಗುರುಜಿ. ಮತ್ತೊಂದು ಏನು ಹೊರೋಸ್ಕೋಪ್ ಬಂದಿದೆ, ಅದನ್ನು ಕೂಡ ತಗೊಂಡ್ಬಿಡೋಣ.
ಹ್ಞೂ
ಇವ್ರು ಹೇಳ್ತಾ ಇದ್ದಾರೆ, ಇವರ ಹೆಸರು ಹೇಮಂತ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಓಕೆ.
ಜನ್ಮ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಒಂದು, ಜನ್ಮ ಸಮಯ ಮೂರು ಗಂಟೆ ಐವತ್ತೆರಡು ನಿಮಿಷ ಎ ಎಂಗಳಲ್ಲಿ, ಜನ್ಮ ಸ್ಥಳ ಮಂಗಳೂರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಗುರುಜಿ ಇವ್ರು ಕೇಳ್ತಾ ಇದ್ದಾರೆ, ಹೈಯರ್ ಎಜುಕೇಶನ್ ಮತ್ತೆ ಫಾರಿನ್ ಹೈಯರ್ ಎಜುಕೇಶನ್ನ ಫಾರಿನ್ ಕಂಟ್ರೀಸ್ ಅಲ್ಲಿ ಮಾಡಬೇಕು, ಮುಂದಿನ ದಿನಗಳಲ್ಲಿ ಅದಕ್ಕೆ ಅವಕಾಶ ಇದೆಯಾ ಅಂತ ಹೇಳಿ.
ನೋಡಿ, ಬುಧವಾರ ಹುಟ್ಟಿರೋದು, ಉತ್ತರ ಫಾಲ್ಗುಣಿ ನಕ್ಷತ್ರ ಇವ್ರದ್ದು. ಮತ್ತು ಇವರ ರಾಶಿ ಒಂದು ಸಿಂಹ ರಾಶಿ. ಹೈಯರ್ ಎಜುಕೇಷನ್ಗೆ ಒಂಬತ್ತನೇ ಮನೆ ಅಂತ ಹೇಳ್ತೀವಿ. ಒಂಬತ್ತನೇ ಮನೆ ಬಂದು ಹೌಸ್ ಆಫ್ ಹೈಯರ್ ಎಜುಕೇಷನ್. ನಡೀತಾ ದಶ ಕೂಡ ಇವರಿಗೆ ಸಪೋರ್ಟಿಂಗ್ ಇದೆ, ಬಟ್ ಅಂತರ್ದಶ ಸಪೋರ್ಟಿಂಗ್ ಇಲ್ಲ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಇವರಿಗೆ ಒಂಬತ್ತನೇ ಮನೆ ಅಧಿಪತಿ ದಶೆ ನಡೀತಾ ಇರೋದ್ರಿಂದ ಹೈಯರ್ ಎಜುಕೇಷನ್ ಈಗೇನು ಅವ್ರು ಓದ್ತಾ ಇದ್ದಾರೆ ಅದನ್ನು ಇನ್ನೂ ಒಂದು ವರ್ಷ ಎರಡು ವರ್ಷಗಳ ಕಾಲ ಕಂಟಿನ್ಯೂ ಮಾಡಿಕೊಂಡು ಇಪ್ಪತ್ತೆಂಟರ ನಂತರ ಹೈಯರ್ ಎಜುಕೇಷನ್ ಫಾರಿನ್ ಕಂಟ್ರಿಯಲ್ಲಿ ಓದುವಂಥ ಎಲ್ಲ ಯೋಗ ಇದೆ. ಅವ್ರು ವೀಸಾ ಬೇಕಾದ್ರೆ ಟ್ವೆಂಟಿ ಸೆವೆನಲ್ಲಿ ಅಪ್ಲೈ ಮಾಡ್ಕೊಂಡು ಟ್ವೆಂಟಿ ಏಯ್ಟಲ್ಲಿ ಯೋಗ ಚೆನ್ನಾಗಿದೆ, ಅದನ್ನು ಪ್ರಯತ್ನ ಪಟ್ಟರೆ ಆಗುತ್ತೆ. ಆದಷ್ಟು ಇವರಿಗೆ ದಶೆ ನಡೀತಾ ಇರುವಂಥದ್ದು ರಾಹು ದಶೆನೇ ಆಗಿರೋದ್ರಿಂದ ರಾಹುವಿನ ಮಂತ್ರ ಯಥೇಚ್ಛವಾಗಿ ಓಂ ರಂ ರಾಹುವೇ ನಮಃ ಅಂತ ಜಪ ಮಾಡಬೇಕು. ಶನಿವಾರ ಶನಿವಾರದತ್ತು ಯಾವುದೇ ಒಂದು ದೇವಸ್ಥಾನದಲ್ಲಿ ನವಗ್ರಹದಲ್ಲಿ ರಾಹು ಕೇತು ಅಂತ ಬರೆದಾಗ ರಾಹು ನವಗ್ರಹದ ಮುಂದೆ ಕರಿ ಉದ್ದಿನ ಕಾಳನ್ನು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಇಟ್ಟು ಮೂರು ಅಪ್ರದಕ್ಷಿಣೆ ಮಾಡಿಕೊಂಡು ಈ ಮಂತ್ರವನ್ನು ಹೇಳಿ ಬರೋದ್ರಿಂದ ಇವರಿಗೆ ಫಾರಿನ್ ರಿಲೇಟೆಡ್ ಏನೇ ಅಡಚಣೆಗಳಿದ್ರು ಕೂಡ ಅದು ದೂರವಾಗಿ ಇವರ ಆಸೆ ನೆರವೇರುವಂಥದ್ದು ಬರುವಂಥದ್ದು.
ನಮಗೆ ಹೇಮಂತ್ ಅವರು ಕೂಡ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ವೆರಿ ಸಿಂಪಲ್ ಸರಳ ಪರಿಹಾರ ತಂತ್ರ ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ. ನಾವು ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ವಿಚಾರದಲ್ಲಿ ನೋಡೋದಾದ್ರೆ ಹೇಗೆಲ್ಲ ಪ್ರಭಾವ ಬೀರುತ್ತೆ, ಯಾವ ತೊಂದರೆಗಳನ್ನ ಅವರು ಅನುಭವಿಸ್ತಾ ಹೋಗ್ತಾರೆ ಅಂತ ಹೇಳಿ ಗುರೂಜಿಗಳನ್ನ ಕೇಳ್ತಾ ಹೋಗೋಣ. ಗುರೂಜಿ, ಹೇಗೆ ಇದು ಧನುರಾಶಿಯವರಿಗೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಹೇಗೆಲ್ಲ ಇರುತ್ತೆ ಅವರ ಒಂದು ರಾಶಿ ಅನುಸಾರವಾಗಿ?
ನೋಡಿ, ಇಲ್ಲಿ ತುಂಬಾ ವಿಶೇಷವಾಗಿ ನಾವು ಈ ಒಂದು ಧನುರಾಶಿಯವರ ವಿಚಾರವಾಗಿ ನೋಡೋದಾದ್ರೆ ಬಹಳಷ್ಟು ಜನ ನೀವು ಪ್ರಶ್ನೆ ಕೇಳ್ದ ಹಂಗೆ ಇದು ಒಂದು ಸ್ವಲ್ಪ ನಂಬೋದಿಲ್ಲ ಬೇಗ. ಈ ಸಬ್ಜೆಕ್ಟ್ ಅಲ್ಲಿ they are ವೆರಿ ವೀಕ್, ಅಂದ್ರೆ ಗೊತ್ತಾಗೋದಿಲ್ಲ.
ಖಂಡಿತ ಹೌದು.
ಈಗ ಯಾರು ನಂಬ್ತಾರೆ, ಇವತ್ತು ನಮ್ಮ ಕಾರ್ಯಕ್ರಮ ಯಾರು ನೋಡ್ತಾ ಇದ್ದಾರೆ, ಅವರ ಅನುಭವಕ್ಕೆ ಬಂದಿರಬೇಕು. ಸೊ ಆ ವಿಚಾರದಲ್ಲಿ ನಂಬಿಕೆ ಅನ್ನೋದು ಇರುತ್ತೆ. ನೋಡಿ, ದೃಷ್ಟಿ ದೋಷ ಆಗಿರ್ಬೋದು, ಮಾಟಮಂತ್ರ ಆಗಿರ್ಬೋದು, ಇದೊಂಥರ ಒಂದು ಟಫ್ ಸಬ್ಜೆಕ್ಟ್. ಆ ದೃಷ್ಟಿಯಲ್ಲೂ ಸುಮಾರು ದೃಷ್ಟಿಗಳಿರುತ್ತೆ. ಅದರಲ್ಲಿ ವಿಶೇಷವಾಗಿ ದೇವತಾ ದೃಷ್ಟಿ ಒಳ್ಳೆ ದೃಷ್ಟಿ ಅಂತ ಹೇಳ್ತೀವಿ, ಪಿಶಾಚ ದೃಷ್ಟಿ ಕೆಟ್ಟ ದೃಷ್ಟಿ, ಮತ್ತೆ ಪ್ರೇತ ದೃಷ್ಟಿ ಇದು ಕೂಡ ಕೆಟ್ಟದ್ದು ಅಂತ ಈ ಶಾಸ್ತ್ರದಲ್ಲಿ ಇರುವಂಥದ್ದು.
ಹೌದು.
ಯಾಕಂದ್ರೆ ಕೆಲವೊಂದು ಪಿಶಾಚ ದೃಷ್ಟಿ, ಪ್ರೇತ ದೃಷ್ಟಿ ಯಾವ ಥರ ಅಂದ್ರೆ ಒಂದು ಸ್ಮಶಾನ ದಾಟಿ ಹೋಗಿರುವಂಥದ್ದು, ಅಥವಾ ಯಾವುದೋ ಒಂದು ಸಾವಿಗೆ ಹೋಗಿ ಸ್ಮಶಾನದಿಂದ ಬಂದಿರುವಾಗ ಆ ನೆಗೆಟಿವಿಟಿ ಅವ್ರ ಜೊತೆ ಬರುವಂಥದ್ದು.
ಹ್ಮ್ ಹ್ಮ್
ಈ ರೀತಿ ದೃಷ್ಟಿಗಳಲ್ಲಿ ಕೆಟ್ಟ ದೃಷ್ಟಿಗಳು, ಸಣ್ಣ ಪುಟ್ಟ ದೃಷ್ಟಿಗಳು ಇರುವಂಥದ್ದು, ಅದು ತೊಂದರೆ ಕೊಡುತ್ತೆ.
ಹೌದು.
ನೋಡಿ, ನಾವು ರಾಶಿಯ ವಿಚಾರವಾಗಿ ನೋಡಬೇಕು ಧನುರಾಶಿಯವರಿಗೆ ಅಂತಂದ್ರೆ, ಕೆಲವೊಬ್ರಿಗೆ ಒಳ್ಳೆ ಆಶೀರ್ವಾದ ಇರುತ್ತೆ, ಅನುಭವಿಸ್ತಾರೆ, ಅವ್ರಿಗೇನು ತೊಂದರೆ ಇಲ್ಲ, ಆ ರಾಶಿಯವರಿಗೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಆದ್ರೆ ಯಾರು ಸ್ವಲ್ಪ ಮಾನಸಿಕವಾಗಿ ಒಂದು ಸದೃಢತೆ ಇರೋದಿಲ್ವೋ, ತುಂಬಾ ಗಟ್ಟಿಯಾಗಿರೋದಿಲ್ವೋ ಅವರಿಗೆ ಈ ಒಂದು ಚಿಂತೆ ತುಂಬಾ ಬೇಗ ಕಾಡುತ್ತೆ. ಒಂದು ಈ ವಿಶೇಷವಾಗಿ ಧನುರಾಶಿಯವರಿಗೆ ಹೇಳಬೇಕು ಅಂತಂದ್ರೆ ಒಂದು ಉದಾಹರಣೆ ತಗೋಬಹುದು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದು ನೀವೇ ನಿಮ್ಮ ಜೀವನದಲ್ಲಿ ಏನೇನು ಏಳಿಗೆ ಆಗಿದೆ, ಏನೇನು ಡೌನ್ಫಾಲ್ ಆಗಿದೆ ಅಂತ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಅಂದ್ರೆ ಏನೇನು ಸಾಡೆ ಸತಿ ಎಲ್ಲ ಅದು ಎರಡೂವರೆ ವರ್ಷದ ಹಿಂದೆನೆ ಮುಗ್ದೋಯ್ತು, ಆದ್ರೂ ಕೂಡ ಏನು ಅಪ್ಸ್ ಅಂಡ್ ಡೌನ್ಸ್ ಆಗಿದೆ, ನೆಗೆಟಿವ್ ಎಫೆಕ್ಟ್ಸು ಪಾಸಿಟಿವ್ ಎಫೆಕ್ಟ್ಸು ಅಂತ ನಾವು ನೀವು ಸ್ವಲ್ಪ ನೋಟ್ ಡೌನ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನೀವು ಇದು ನೋಟ್ ಡೌನ್ ಆದ್ಮೇಲೂ ಕೂಡ ನಿಮಗೆ ಅನಿಸ್ತಾ ಇದ್ರೆ ನಿಮ್ಮ ಜೀವನದಲ್ಲಿ ಏನೂ ಏಳಿಗೆ ಸಿಗ್ತಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಅಥವಾ ಅಭಿ ನಿಮ್ಮ ಅಭಿವೃದ್ಧಿಯನ್ನು ಯಾರೋ ಒಬ್ರು ನಿಮ್ಗೆ ತೊಂದರೆ ಮಾಡ್ತಾ ಇದ್ರೆ, ಅಭಿವೃದ್ಧಿ ಮಾಡಕ್ ಬಿಡ್ತಾ ಇಲ್ಲ, ಅಭಿವೃದ್ಧಿ ಆಗದನ್ನ ಏಳಿಗೆಯನ್ನು ನೋಡದೆ ಸಹಿಸ್ ಸಹಿಸದೇ ಇರುವಂಥದ್ದು ಅಂತ ಹೇಳ್ತೀವಿ. ಮತ್ತೆ ಯಾವುದೋ ಒಂದು ಶುದ್ಧ ಶುದ್ಧ ಶಕ್ತಿಗಳು ಅಂದ್ರೆ ಮಾಟ ಮಂತ್ರ ಮಾಡಿಸೋದ್ರಿಂದ ಇದೆಲ್ಲ ಆಗುವಂಥದ್ದು. ಇದನ್ನ ನಾವು ವಿಮರ್ಶಿಸಿ ನೋಡಿದಾಗ ಜೀವನದಲ್ಲಿ ಏನೇ ಒಂದು ವಿಚಾರದಲ್ಲಿ ತುಂಬಾ ಕುಗ್ಗಿ ಹೋಗಿರ್ಬೋದು, ತಾವು ವ್ಯಾಪಾರದಲ್ಲಿ ನಷ್ಟ ಆಗಿರುವಂಥದ್ದು, ಸಾಲ ಮಾಡಿ ಮಾಡಿ ಹೂಡಿಕೆ ಮಾಡಿ ತಾವೊಂದು ಬಿಸ್ನೆಸ್ ಮಾಡಿರ್ತೀರಾ, ಅದರಲ್ಲೂ ಕೂಡ ಯಾವುದೇ ಏಳಿಗೆ ಇಲ್ಲ, ಬಹಳ ಕಷ್ಟ ಆಗ್ತಿರುವಂಥದ್ದು. ಉದ್ಯೋಗದಲ್ಲಿರ್ತೀರಾ, ನಿಮ್ಮ ಜೊತೆನಲ್ಲಿರೋರು ನಿಮ್ಮ ಕಲೀಗ್ಸು ಅವ್ರಿಗೆಲ್ಲಾನು ಒಂದು ಸ ಒಂದು ಏಳಿಗೆ ಅಂದ್ರೆ ಒಂದು ಪ್ರಮೋಷನ್ಸ್ ಆಗಿರುತ್ತೆ, ನಿಮ್ಗೇನು ಪ್ರಮೋಷನ್ಸ್ ಆಗಿರಲ್ಲ. ಅಥವಾ ತಾವು ಕೆಲ ಸರ್ಕಾರಿ ಕೆಲಸದಲ್ಲಿದ್ರೂ ಕೂಡ ತಮಗೆ ಏಳಿಗೆ ಇರೋದಿಲ್ಲ. ಈ ರೀತಿ ವಿಚಾರ.
ಮತ್ತು ಇನ್ನು ಆರೋಗ್ಯ ಸಂಬಂಧಪಟ್ಟ ಹಾಗೆ ತೊಂದರೆಗಳು, ಮಾಟ ಮಂತ್ರ ಮಾಡಿಸಿದಾಗ ಏನಾಗುತ್ತೆ, ಡಾಕ್ಟರ್ ಹತ್ರ ಹೋದಾಗ ಎಲ್ಲ ಸರಿಯಾಗಿದೆ, ಎಲ್ಲ ಒಂದು ಔಷಧ ಔಷಧೋಪಚಾರ ನಿಮಗೆ ನೀಡ್ತಾರೆ, ಮತ್ತೆ ಎಲ್ಲ ಟೆಸ್ಟ್ ಮಾಡಿದಾಗ ಕೂಡ ನಾರ್ಮಲ್ ಅಂತ ಬರುತ್ತೆ, ಆದ್ರೆ ನಿಮಗೆ ಮಾತ್ರ ನಿಮ್ಮ ಆರೋಗ್ಯ ಬಾಧೆ ಹಾಗೇ ಇರುತ್ತೆ.
ಹ್ಮ್ ಹ್ಮ್
ಸೊ ಔಷಧೋಪಚಾರ ಇದು ಮಾಡಿದ್ರು ಕೂಡ ನಿಮಗೆ ಕಮ್ಮಿ ಆಗಲ್ಲ, ಪರ್ಟಿಕ್ಯುಲರ್ ಯಾವುದೇ ಔಷಧಿ ನೀಡಿದ್ರು ನಿಮಗೆ ಕೆಲಸನೇ ಮಾಡಲ್ಲ.
ಹ್ಮ್
ಇದು ಒಂದು ಆರೋಗ್ಯದ ಸಮಸ್ಯೆ ಕೊಡುವಂಥದ್ದು. ಮತ್ತೆ ಮಾಟ ಮಂತ್ರ ಆಗ್ಬಿಟ್ರೆ ನಿಮ್ಗೆ ಹೇಗೆ ಕಂಡಿಡ್ಕೋಬೇಕು ಅಂತ ಕೇಳಿದಾಗ, ಸೊ ಒಂದು ವಿಚಾರ ಏನೋ, ನಿಮ್ಮ ಮನೇಲಿ ಏನಾದರೂ ಕನ್ನಡಿ ಬಿದ್ದು ಒಡೆದು ಹೋದ್ರೆ, ಅನಗತ್ಯವಾಗಿ ಅರಿಶಿನ ಕುಂಕುಮ ಚೆಲ್ಲುವಂಥದ್ದು, ಈ ರೀತಿ ಸಮಸ್ಯೆಗಳಾದಾಗ ಸ್ವಲ್ಪ ಜಾಸ್ತಿ ಅಂತ ಹೇಳ್ತೀವಿ. ಮತ್ತೆ ತುಂಬಾ ಫ್ರೆಶ್ ಆಗಿರುವಂಥ ಹಾಲು ತಂದಿರ್ತೀರಾ, ಅದು ಸಡನ್ ಆಗಿ ಏನೋ ಒಡೆದೋಗುವಂಥದ್ದು, ಇದು ಕೂಡ ಸಮಸ್ಯೆ ಕೊಡುತ್ತೆ. ಮನೆಯಲ್ಲಿ ಸಣ್ಣ ಪುಟ್ಟ ಏನೇನೋ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ಆಗುವಂಥದ್ದು. ಸೊ ಈ ರೀತಿ ಮಾಡಿದಾಗ ಒಂದು ಇದರ ಪ್ರಭಾವ ಜಾಸ್ತಿ ಇದೆ ಅಂತ ನಾವು ನೋಡ್ತಾ ಬರ್ತೀವಿ.
ಓಕೆ ಗುರೂಜಿ, ನೀವು ಹಾಲು ತಂದಾಗ ಒಡೆದೋಗುತ್ತೆ ಅಂತ ಹೇಳಿ ಹೇಳಿದ್ರಿ ಅಲ್ವಾ?
ಹ್ಮ್
ಅದಕ್ಕೆ ಸಂಬಂಧಪಟ್ಟಂತೆ ಈಗ ಇದ್ದಕ್ಕಿದ್ದಂಗೆ ಅದು ಒಡೆದೋಗ್ಬಿಡುತ್ತೆ. ಇದು ಎಷ್ಟು ಸಾರಿ ಮನೆಯಲ್ಲಿ ರಿಪೀಟ್ ಆಗಬಾರ್ದು ಅಂತ ಹೇಳಿ, ಗೊತ್ತಿಲ್ಲದೆ ಒಂದ್ಸರಿ ಆಗುತ್ತೆ, ಏನೋ ಅಚಾನಕ್ಕಾಗಿ ಹಾಲು ಸರಿಯಾಗಿ ಕಾಯಿಸಲಿಲ್ಲ ಅಥವಾ ಫ್ರೆಶ್ ಆಗಿ ತಂದಿರೋ ಹಾಲು ಪಾತ್ರೆ ಸರಿಯಾಗಿ ತೊಳೆದೇನೋ ಹಾಕ್ತೆ ಹಾಕಿರ್ಬೋದು, ಸೊ ಅದರಿಂದನೂ ಒಡೆದೋಗಿದೆ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಬಟ್ ಇದೇ ತರ ಮನೆಯಲ್ಲಿ ಹಾಲು ಒಡೆಯೋದು ಅದು ಎಷ್ಟು ಸರಿ ರಿಪೀಟ್ ಆಗಬಾರ್ದು ಅಂತ ಹೇಳಿ
ನೋಡಿ, ಮಿನಿಮಮ್ ವಿಶೇಷವಾದ ಕೆಲವೊಂದು ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನದಲ್ಲಿ, ಹುಣ್ಣಿಮೆಗೆ ಚಂದ್ರನಿಗೆ ಮತ್ತು ಹಾಲಿಗೆ ಇರುವಂಥ ಲಿಂಕೇಜ್ ಅಂತ ಹೇಳ್ತೀವಿ. ಈ ಒಂದು ಹುಣ್ಣಿಮೆ ಸಮಯದಲ್ಲಿ ಏನಾದರೂ ಹಾಲು ತಂದಾಗ ಒಡೆದು ಹೋದ್ರೆ ಅದು ಸಮಸ್ಯೆ ಇದೆ ಅಂತ ಕಂಡ್ಕೋಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಆ ವಿಚಾರದಲ್ಲಿ ಅಂದ್ರೆ ಪದೇ ಪದೇ ಒಂದು ಹಾಲು ಪಾಕೆಟ್ ತಂದು ಅದನ್ನ ಕಾಯಿಸಿ ಇದು ಮಾಡಿದ್ರು ಕೂಡ ಮತ್ತೆ ಅದು ಹೊಸ ಪಾಕೆಟ್ ತಂದು ಹಾಲು ಕಾಯಿಸಿದ್ರು ಕೂಡ ಒಡೆದು ಹೋದ್ರೆ ಅದು ಸಮಸ್ಯೆ ಇದೆ ಅಂತ ನಾವು ಇವರು ಒಂದು ಧನುರಾಶಿಯವರ ವಿಚಾರವಾಗಿ ಕಂಡಿಡ್ಕೋಬಹುದು.
ಗುರುಜಿ, ನೀವು ಕೂಡ ತಿಳಿಸಿರಿ ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಅನ್ನೋದು ಹೇಗೆಲ್ಲ ಇರುತ್ತೆ ಅಂತ. ಇನ್ನು ಮುಂದುವರೆದು ನೋಡೋದಾದ್ರೆ ಸಾಮಾನ್ಯವಾಗಿ ಧನುರಾಶಿಯವರಿಗೆ ಈ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಅನ್ನೋದು ಏನಿರುತ್ತೆ, ಹೇಗೆ ಮತ್ತು ಏನೆಲ್ಲ ತೊಂದರೆಗಳನ್ನ ಉಂಟು ಮಾಡುತ್ತೆ ಗುರುಜಿ?
ನೋಡಿ, ನಾವು ಕೊನೆಯ ಒಂದು ರಾಶಿಯಲ್ಲಿ ಕೂಡ ಒಂದು ಮಾಟಮಂತ್ರದ ವಿಚಾರವಾಗಿ ಯಾವ ಗ್ರಹಗಳಿಂದ ತೊಂದರೆ ಆಗುತ್ತೆ, ಯಾವ ವಿಚಾರ ಅಂತ ನಾವು ನೋಡ್ತಾ ಬಂದ್ವಿ.
ಹೌದು.
ಸೊ ಇದರಲ್ಲಿ ನಾವು ಬಹುಮುಖ್ಯವಾಗಿ ನೋಡೋದಂತಂದ್ರೆ ಈ ಒಂದು ಧನುರಾಶಿಯವರ ವಿಚಾರದಲ್ಲಿ ಷಷ್ಠಾಧಿಪತಿ ಗ್ರಹ ಶುಕ್ರನೇ ಆಗಿರುವಂಥದ್ದು. ಇಲ್ಲಿ ಸ್ವಲ್ಪ ಅವರಿಗೆ ಮಾಟಮಂತ್ರದ ವಿಚಾರವಾಗಿ ತೊಂದರೆಗಳನ್ನ ನೋಡ್ಬೋದು. ಅಂದ್ರೆ ಧನುರಾಶಿಯವರಿಗೆ ಮಾಟಮಂತ್ರ ಆದಾಗ ಷಷ್ಠಾಧಿಪತಿ ಶುಕ್ರ, ಷಷ್ಠ ಅಂತಂದ್ರೆ ಶುಕ್ರ ಏನ್ ಕೊಡುತ್ತೆ, ಷಷ್ಠಿ ಸ್ಥಾನ ಅಂತಂದ್ರೆ ಷಷ್ಠ ಭಾವದ ಸ್ಥಾನ, ರೋಗ ರಿಪು ರಿಣು ಶತ್ರು ಕೊಡುವಂಥದ್ದು. ಅದಕ್ಕೆ ಇವರಿಗೆ ಬೇಗ ಧನುರಾಶಿಯವರಿಗೆ ಇದು ತೊಂದರೆ ಆಗುವಂಥದ್ದು ಜಾಸ್ತಿ ಅಂತ ನೋಡ್ತಾ ಬರ್ತೀವಿ. ಅದರಲ್ಲಿ ವಿಶೇಷವಾಗಿ ಆ ಶುಕ್ರ ಬಂದು ಸ್ತ್ರೀ ಗ್ರಹ ಆಗಿರೋದ್ರಿಂದ ಧನುರಾಶಿಯವರಿಗೆ ಮಾಟಮಂತ್ರ ಆದಾಗ ಸ್ತ್ರೀಯರಿಂದ ತೊಂದರೆ, ಸ್ತ್ರೀಗಳೇ ಒಂದು ಶತ್ರುಗಳಾಗ್ಬಿಡ್ತಾರೆ. ಮತ್ತೆ ಆ ಹೆಂಗಸರ ಜೊತೆ ಜಾಸ್ತಿ ಜಗಳ ಆಗುವಂಥದ್ದು, ಮನಸ್ತಾಪಗಳು ಜಾಸ್ತಿ ಆಗ್ಬಿಡುತ್ತೆ. ಇದು ಗಮನಿಸಬೇಕಾಗಿರುವಂತ ಮೊದಲನೇ ಅಂಶ ಒಂದು ಧನುರಾಶಿಯವರಿಗೆ ಮಾಟಮಂತ್ರ ಆದಾಗ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವು ಇದು ಷಷ್ಠಾಧಿಪತಿ ಶುಕ್ರನಿಂದ, ಶುಕ್ರ ಮಹಾಬಾಧಕಾಧಿಪತಿ ಕೂಡ ಆಗುವಂಥದ್ದು. ಸೊ ಇಲ್ಲಿ ಒಂದು ಯೋಗಕಾರಕ ಗ್ರಹ ಅಂತ ಹೇಳ್ತೀವಿ ಧನುರಾಶಿಯವರಿಗೆ ಮಂಗಳ ಗ್ರಹ. ಆ ಮಂಗಳ ಗ್ರಹ ಕೂಡ ಮಹಾಬಾಧಕಾಧಿಪತಿ ಕುಜನಿಂದ ಒಂದು ಮಾಟಮಂತ್ರ ದೃಷ್ಟಿ ದೋಷ ಉತ್ಪತ್ತಿ ಆದಾಗ ಏನಾಗುತ್ತೆ ಅಂತಂದ್ರೆ ರಾಶಾನುಸಾರವಾಗಿ ತೊಂದರೆಗಳನ್ನ ನೋಡ್ತಾ ಬರ್ತೀವಿ. ಅಂದ್ರೆ ಧನುರಾಶಿ ಅಂತಂದ್ರೆ ಆ ಕುಜನಿಂದ ಒಂದು ಭೂಮಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಅಂದ್ರೆ ಏನೋ ಒಂದು ಲ್ಯಾಂಡ್ ಡೀಲಿಂಗ್ ವ್ಯವಹಾರದಲ್ಲಿ ತೊಂದರೆ ಆಗುತ್ತೆ ಮಾಟ ಮಂತ್ರದಲ್ಲಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತೆ ಅದ್ರ ಜೊತೆನಲ್ಲಿ ಬುಧ ಗ್ರಹ, ಮೊದಲೇದಾಗಿ ಶುಕ್ರ, ಎರಡನೇದು ಮಂಗಳ, ಮತ್ತೆ ಈ ಮೂರನೇದು ಬುಧ ಗ್ರಹ ಅಂತ ಹೇಳ್ತೀವಿ.
ಬುಧ.
ಇದು ಏನಾಗುತ್ತೆ ಅಂತಂದ್ರೆ ಈ ಧನುರಾಶಿಯವರಿಗೆ ಆ ಆದಷ್ಟು ಏನೇ ಬುಧ ಬಂದು ವಾಕ್ ಸ್ಥಾನ, ಅಂದ್ರೆ the planet of speech ಅಂತ ಹೇಳ್ತೀವಿ. ಸೊ ಏನೇ ಒಂದು ಸಣ್ಣ ಪುಟ್ಟ ಮಾತಾಡೋರು ಸಾಕು ಜಗಳಕ್ಕೆ ಬಂದ್ಬಿಡುವಂಥದ್ದು, ಜಗಳ ಆಗುವಂಥದ್ದು, ಮೈ ಮೇಲೆ ಬಂದ್ಬಿಡುವಂಥ ವಿವಾದಗಳು ಸೃಷ್ಟಿಯಾಗ್ಬಿಡುತ್ತೆ.
ಹ್ಮ್ ಹ್ಮ್
ನೀವು ಕಿರಿಕಿರಿ ತಾಳಲಾರ್ದೆ ಏನೋ ಒಂದೇ ಸತಿ ಜಗಳ ಮಾಡ್ಬಿಡುವಂಥದ್ದು ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಆಮೇಲೆ ಧನುರಾಶಿಯವರು ಇದರ ವಿಚಾರವಾಗಿ ಬ ನೀವು ಒಳ್ಳೆಯ ಒಂದು ವಿಚಾರದಲ್ಲಿ ಒಳ್ಳೆ ಸ್ವಭಾವ ನೀವು ಸೌಮ್ಯವಂತವರು. ಆಮೇಲೆ ಮಾಟ ಮಂತ್ರದ ವಿಚಾರವಾಗಿ ಯಾವುದೇ ವ್ಯಕ್ತಿತ್ವ ಬದಲಾವಣೆ ಆಗೋದಿಲ್ಲ.
ಹ್ಮ್ ಹ್ಮ್
ಆದ್ರೂ ಕೂಡ ಈ ಒಂದು ಪ್ರಭಾವದಿಂದ ನೀವು ಏನೋ ಒಂದು ಇದ್ದಕ್ಕಿದ್ದಾಗೆ ಜಗಳಗಂಟರಾಗ್ಬಿಡುವಂಥ ಸಂದರ್ಭಗಳು ಉತ್ಪತ್ತಿ ಆಗುತ್ತೆ.
ಹ್ಮ್
ಇವೆಲ್ಲ ನಿಮಗೆ ಫೀಲ್ ಆಗುವಂಥದ್ದು. ಸೊ ಈ ಮಾಟ ಮಂತ್ರ ಅನ್ನೋ ವಿಚಾರದಲ್ಲಿ ಅನುಭವಕ್ಕೆ ಬರುವಂಥದ್ದು ನಾವೀಗೇನು ಹೇಳಿದ್ವಲ್ಲ ಲಕ್ಷಣ, ಅಂದ್ರೆ ಶುಕ್ರನಿಂದ ಏನು ತೊಂದರೆ ಆಗುತ್ತೆ, ಬುಧನಿಂದ ಏನೋ ತೊಂದರೆ ಆಗುತ್ತೆ, ಮಂಗಳನಿಂದ ಏನೋ ತೊಂದರೆ ಆಗುತ್ತೆ ಅಂತ ಇದನ್ನ ನಿಮಗೆ ಅನಿಸಿದ್ರೆ ಖಂಡಿತ ನೀವು ನಿರ್ಣಯ ಮಾಡ್ಕೋಬಹುದು ಈ ಮಾಟ ಮಂತ್ರ ಆಗಿದೆ ಮತ್ತು ಈ ಒಂದು ಸ ಗ್ರಹಗಳಿಂದ ಈ ಸಮಸ್ಯೆಗಳು ನಿಮಗೆ ಬಂದಿರಬಹುದು ಅನ್ನೋ ವಿಚಾರದಲ್ಲಿ. ಅಂದ್ರೆ ಕೆಲವೊಬ್ಬರಿಗೆ ಕೆಲವೊಂದು ಅನುಭವಗಳೇ ಭಿನ್ನವಾಗಿರುತ್ತಮ್ಮ. ಯಾವ ರೀತಿ ಅಂತಂದ್ರೆ ಕೆಲವೊಬ್ಬರಿಗೆ ಊಟ ಮಾಡ್ಬೇಕಾದ್ರೆ ಊಟದಲ್ಲಿ ಕೂದಲು ಬರುವಂಥದ್ದಾಗಿರ್ಬೋದು, ಮತ್ತೆ ಮಲ್ಕೊಂಡ್ರೆ ಏನೇನೋ ಕೆಟ್ಟ ಕೆಟ್ಟ ದುಸ್ವಪ್ನಗಳು ಬರುವಂಥದ್ದು, ಮತ್ತೆ ಕುತ್ತಿಗೆ ಹಿಸುಕದಂತೆ ಆಗುವಂಥದ್ದು, ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ಸಣ್ಣ ಪುಟ್ಟ ಮಾತಿಗೆ ಜಗಳ ಆಗ್ತಿದೆ.
ಹೌದು. ಹ್ಮ್ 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 ಹ್ಮ್
ಸೊ ಈ ರೀತಿ ಅಂತ ಹೇಳ್ತೀವಿ. ಅಂದ್ರೆ ಮನೆಯಲ್ಲಿ ಎಲ್ಲರೂ ನಿಮ್ಮನ್ನೇ ಒಂದು ಧನುರಾಶಿಯವರಿಗೆ ಯಾರು ಮಾಟ ಮಂತ್ರ ಆಗಿದ್ರೆ ಎಲ್ಲರೂ ಒಂಥರ ವಿಲನ್ ತರ ಕಾಣುವಂಥದ್ದು, ಅಥವಾ ಇವರೇ ಎಲ್ಲರಿಗೂ ವಿಲನ್ ಆಗ್ಬಿಡುವಂಥ ವಿಚಾರದಲ್ಲಿ.
ಹ್ಮ್ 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 ಹ್ಮ್
ಆರೋಗ್ಯದಲ್ಲೂ ಕೂಡ ಸಮಸ್ಯೆಗಳು ಹೆಚ್ಚು ಹೆಚ್ಚು ಉತ್ಪತ್ತಿ ಆಗುವಂಥದ್ದು, ಸಣ್ಣ ಪುಟ್ಟ ಮನೆಯಲ್ಲಿ ಕನ್ನಡಿ ಬಿದ್ದು ಒಡೆದು ಹೋಗುವಂಥದ್ದು, ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು ಧನುರಾಶಿಯವರಿಗೆ ಮಾಟ ಮಂತ್ರ ಆದಾಗ ಹೆಚ್ಚು ಪ್ರಭಾವ ನಾವು ನೋಡ್ತಾ ಬರ್ತೇವೆ.
ಓಕೆ, ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆ ತೊಂದರೆಗಳು ಆಗಬಹುದು ಅಂತ ಹೇಳಿ ಕೂಡ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದುವರೆದು ದೃಷ್ಟಿದೋಷ ಅಥವಾ ಮಾಟ ಮಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧನುರಾಶಿಯವರ ವಿಚಾರವಾಗಿ ಇದು ಪವರ್ಫುಲ್ ಇರುತ್ತಾ, ಹಾಗಿದ್ರೆ ಇದ್ರೆ ಅದು ಯಾವುದು ಯಾವುವು ಮತ್ತೆ ಯಾವ ರೀತಿಯಾದಂತಹ ಪರಿಹಾರ ಕ್ರಮಗಳನ್ನ ನಾವು ಮಾಡ್ಕೊಳ್ಬೋದು ಗುರೂಜಿ?
ನೋಡಿ, ಈ ರಾಶಿಯವರ ವಿಚಾರವಾಗಿ ಒಂದು ಪವರ್ಫುಲ್ ಮಾಟ ಮಂತ್ರದ ವಿಚಾರವಾಗಿ ಒಂದು ಅನುಭವಗಳಾದಾಗ ತಾವು ಕಂಡಿಡ್ಕೋಬಹುದು. ಅದರಲ್ಲಿ ಪರಿಹಾರಗಳು ತುಂಬಾ ಪವರ್ಫುಲ್ ಪರಿಹಾರಗಳಂತ ನೋಡಿದಾಗ ನಾವು ಪ್ರತಿಯೊಂದು ಮಾಟ ಮಂತ್ರಕ್ಕೆ ದುರ್ಗೆ ಆರಾಧನೆ ಬಹು ಪ್ರಾಮುಖ್ಯತೆ ಕೊಡ್ತೀವಿ.
ಹ್ಮ್ ಹ್ಮ್
ವಾರದಲ್ಲಿ ಮೂರು ವಿಶೇಷವಾದ ದಿನ, ಯಾಕಂದ್ರೆ ನೋಡಿ ನಾವು ಅವಾಗಲೇ ಮೊದಲೇ ತಿಳಿಸಿದಾಗೆ ಮೂರು ಗ್ರಹಗಳು, ಒಂದು ಷಷ್ಠಾಧಿಪತಿ ಶುಕ್ರ ಮತ್ತು ತಾವು ಹೇಳ್ದಂಗೆ ಮಹಾಬಾಧಕಾಧಿಪತಿ ಮಂಗಳ ಮತ್ತು ನಿಮ್ಮ ಬುಧ.
ಮಂಗಳ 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 ಬುಧ.
ಈ ಮೂರು ಗ್ರಹದ ವಿಚಾರವಾಗಿ ಅಂದ್ರೆ ಮಂಗಳವಾರ, ಬುಧವಾರ ಮತ್ತೆ ಗುರುವ ಶುಕ್ರವಾರ, ಈ ಮೂರು ವಾರದ ವಿಶೇಷ ಇದರಲ್ಲಿ ಒಂದು ಸಂಜೆ ಗೋಧೂಳಿ ಸಮಯದಲ್ಲಿ ದೇವರ ಮನೆ ಹೊರಗೆ ಅಥವಾ ಒಳಗಡೆ ಒಂದು ರಂಗೋಲಿ ಹಾಕುವಂಥದ್ದು, ಸ್ಟೀಲ್ ಪ್ಲೇಟ್ ಮೇಲೆ ಒಂಬತ್ತು ಹಣತೆಗಳನ್ನು ತಗೊಂಡು ತೋಳುವಂಥದ್ದು. ಕಡ್ಡಾಯವಾಗಿ ಸಾಸಿವೆ ಎಣ್ಣೆಯನ್ನು ಬಳಸಬೇಕು ಧನುರಾಶಿಯವರು ಅಂತ ಹೇಳ್ತೀವಿ. ಒಂಬತ್ತು ದೀಪ ದೀಪಗಳನ್ನು ಹಚ್ಚುವಂಥದ್ದು, ಅಂದ್ರೆ ಒಂಬತ್ತು ದೀಪಗಳು ಒಂಬತ್ತು ನವದುರ್ಗೆಯರನ್ನ ಸೂಚಿಸುತ್ತೆ.
ಹ್ಮ್ ಹ್ಮ್
ದುರ್ಗೆಯ ಮಂತ್ರ: ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೆ ಚತುರ್ಥವಿತಂತಂ, ಪಂಚಮಂ ಸ್ಕಂದ ಮಾತೇತ, ಷಷ್ಠಂ ಕಾತ್ಯಾಯನೇತಿ ಚ, ಸಪ್ತಮಂ ಕಾಳರಾತ್ರೇಶ್ಚ, ಮಹಾಗೌರಿ ತಂ ಅಷ್ಟಮಂ, ನವಮಂ ಸಿದ್ಧಿದಾತ್ರೇ ಚ, ನವದುರ್ಗಾ ಪ್ರಕೀರ್ತಿತ. ಈ ರೀತಿ ಒಂದು ಮಂತ್ರವನ್ನು ಈ ಒಂದು ದೀಪವನ್ನು ಬೆಳಗಿಸಿ ಹೇಳುವಂಥದ್ದು. ಮತ್ತೆ ಈ ಒಂದು ಗ್ರಹಕ್ಕೆ ಸಂಬಂಧಪಟ್ಟಂತ ಧಾನ್ಯಗಳನ್ನು ಕೂಡ ಆ ದೀಪ ಹಣತೆಯಲ್ಲಿ ಹಾಕ್ಬೋದು.
ಹ್ಮ್ ಹ್ಮ್
ಮಂಗಳನಿಗೆ ತೊಗರಿಬೇಳೆ, ಮತ್ತೆ ಶುಕ್ರನಿಗೆ ಅವರೆಕಾಳು ಅಂತ ಬರುತ್ತೆ, ಅದನ್ನು ಹಾಕುವಂಥದ್ದು.
ಹ್ಮ್ ಹ್ಮ್ ಬುಧ.
ಮತ್ತೆ ಬುಧನಿಗೆ ಹೆಸರು ಕಾಳು ಹಾಕುವಂಥದ್ದು. ಈ ರೀತಿ ಮಾಡೋದ್ರಿಂದ ತುಂಬಾ ವಿಶೇಷವಾದ ನಮ್ಮ ಶಾಸ್ತ್ರದಲ್ಲೇ ಉಲ್ಲೇಖವಾದಂತೆ ದೀಪ ಉರಿದರೆ ಪಾಪ ಉರಿದಂತೆ ಒಂದು ವಿಶೇಷ ಪರಿಹಾರ ಆಗುತ್ತೆ. ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ ಒಂದು ಸಿಂಪಲ್ ಪರಿಹಾರ ಧನುರಾಶಿಯವರಿಗೆ ಒಂದು ಶುಕ್ರನ ಒಂದು ರೆಮಿಡಿ. ಶುಕ್ರ ಅಂತಂದ್ರೆ ನಮಗೆ ಚಿನ್ನ ಬೆಳ್ಳಿಯಲ್ಲಿ ಬೆಳ್ಳಿ ಸೂಚಕ ಗ್ರಹ ಅದು ಒಂದು.
ಹ್ಮ್ ಹ್ಮ್
ಸೊ ನಿಮ್ಮ ಮನೆಯಲ್ಲಿ ಏನಾದರೂ ಬೆಳ್ಳಿ ಪಾತ್ರೆ ಇದ್ರೆ, ಬೆಳ್ಳಿ ಲೋಟವಿದ್ರೆ ಏನಾಗುತ್ತೆ ಅಂದ್ರೆ ಆ ಲೋಟದಲ್ಲಿ ಸ್ವಲ್ಪ ಸಾಮಾನ್ಯವಾಗಿರುವಂಥ ನೀರನ್ನು ತುಂಬಿಕೊಂಡು ಸ್ವಲ್ಪ ಒಂದು ಏನಂತೀರಿ ಒಂದು ಲವಂಗ ಮತ್ತು ಒಂದು ಕರ್ಪೂರ ಇದನ್ನ ಮಿಶ್ರಣ ಮಾಡಿ ಒಂದು ಅಥವಾ ಎರಡು ತುಳಸಿ ಎಲೆನ ಅದರಲ್ಲಿ ಹಾಕಿಡುವಂಥದ್ದು.
ಹ್ಮ್ ಹ್ಮ್ ಓಕೆ.
ಹಾಕಿ ಮುಚ್ಚಿಟ್ಬಿಡಿ. ಬೆಳಗಾದ ನಂತರ ಆ ಮುಚ್ಚಿಟ್ಟಿರುವ ಲೋಟದಲ್ಲಿ ನಿಮ್ಮ ಮನೆಯಲ್ಲಿರುವ ತೋಟದಲ್ಲಿರುವ ಅಥವಾ ನಿಮ್ಮ ಮನೆ ಗಾರ್ಡನ್ ಅಲ್ಲಿರುವಂಥ ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕಿ.
ಹ್ಮ್ ಹ್ಮ್
ಇದರಿಂದ ನಿಮಗೆ ಬಂದಿರುವಂಥ ದೃಷ್ಟಿದೋಷ ಅಥವಾ ಮನೆಗೆ ಬಂದಿರುವಂಥ ದೃಷ್ಟಿದೋಷ ಆ ಒಂದು ತಂತ್ರದಲ್ಲಿ ಹೊರಟೋಗ್ಬಿಡುತ್ತೆ.
ಹ್ಮ್ ಹ್ಮ್
ಒಂದು ತುಳಸಿ ಎಲೆ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಒಂದು ಲವಂಗ, ಇದನ್ನ ಬೆಳ್ಳಿ ಲೋಟದಲ್ಲಿ ಬೆಳ್ಳಿ ಪಾತ್ರೆಯಲ್ಲಿ ಹಾಕಿಡುವಂಥದ್ದು.
ಲವಂಗ.
ಬೆಳಗ್ಗೆ ಎದ್ದು ನೀರನ್ನ ಗಿಡಕ್ಕೆ ಹಾಕುವಂಥದ್ದು. ಈ ನೀರು ತುಂಬಾ ತುಂಬಾ ಪ್ರಮಾಣದಲ್ಲಿ ಹೀರ್ಕೊಂಡ್ಬಿಟ್ರೆ ನಿಮ್ಮ ಆಗಿರುವಂಥ ಮಾಟ ಮಂತ್ರ ದೋಷಾದಿಗಳು ಎಲ್ಲ ತುಂಬಾ ನಶಿಸಿದು ಅಂತ ಅರ್ಥ.
ಹ್ಮ್ ಹ್ಮ್
ಅದು ಆ ನೀರು ಅದೇ ತರ ಇತ್ತು, ಬೇಗ ಅಬ್ಸರ್ವ್ ಆಗ್ಲಿಲ್ಲ ಅಂತಂದ್ರೆ ಮಾಟ ಮಂತ್ರ ಇನ್ನೂ ಉಳ್ಕೊಂಡಿದೆ ಅಂತ ಈ ಒಂದು ಪರಿಹಾರ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ, ಇನ್ನೊಂದು ಮೂರನೇ ವಿಚಾರ, ಸ್ವಲ್ಪ ಯಾರು ತಂತ್ರಗಳನ್ನ ಮಾಡೋಕ್ಕಾಗಲ್ಲ, ಹಣತೆಯನ್ನು ಮಾಡೋಕ್ಕಾಗಲ್ಲ, ಸಮಯದ ಅಭಾವ ಇರುತ್ತೆ. ಮನೆ ಹತ್ತಿರುವ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಪ್ರತ್ಯಂಗಿರಿ ಹೋಮ ಅಥವಾ ನವಗ್ರಹ ಶಾಂತಿ ಹೋಮದಲ್ಲಿ ಪಾಲ್ಗೊಂಡ್ರೆ ಪೂಜಾ ಸಂಕಲ್ಪ ಮಾಡಿಸ್ಕೊಳ್ಳಿ. ಇದರಿಂದ ನಿಮಗೆ ದೃಷ್ಟಿದೋಷದ ವಿಚಾರವಾಗಿ, ಮಾಟ ಮಂತ್ರದ ವಿಚಾರವಾಗಿ ಪರಿಹಾರ ಆಗುತ್ತೆ. ಸೊ ಓವರಾಲ್ ಆಗಿ ನೋಡೋದಾದ್ರೆ ಈ ತಂತ್ರಗಳನ್ನ ಮಾಡ್ಕೋಬಹುದು, ಮತ್ತೆ ಈ ಗ್ರಹಕ್ಕೆ ಸಂಬಂಧಪಟ್ಟ ವಿಚಾರವಾಗಿ ಅವ್ರ ಎಚ್ಚರಿಕೆ ಇರಬೇಕು. ನಾವು ಉದಾಹರಣೆಗೆ ಹೇಳಿದ್ರೆ ಮಂಗಳ ಗ್ರಹ ಆಗಿರ್ಬೋದು, ಶುಕ್ರ ಗ್ರಹ ಆಗಿರ್ಬೋದು, ಬುಧ ಗ್ರಹ ಆಗಿರ್ಬೋದು, ಈ ರೀತಿಯ ಸಮಸ್ಯೆಗಳ ಅನುಸಾರವಾಗಿ ಪರಿಹಾರ ಧನುರಾಶಿಯವರು ಮಾಟ ಮಂತ್ರದ ವಿಚಾರವಾಗಿ ಮಾಡ್ಕೋಬಹುದು.
ಓಕೆ ಗುರೂಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಧನುರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಹೇಗೆಲ್ಲ ಆಗುತ್ತೆ, ಅವರು ಅನುಭವಿಸಬಹುದಾದಂತಹ ತೊಂದರೆಗಳು, ಜೊತೆಗೆ ಅದರಿಂದ ಹೊರಬರೋದಕ್ಕೆ ಸುಲಭ ಕ್ರಮಗಳನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಾ. ಜೊತೆಗೆ ಇವತ್ತಿನ ದಿನದ ಪಂಚಾಂಗ, ದಿನ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.